ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾವು ಮೈಸೂರು ದಸರಾ ಸುತ್ತಾಡ್ಕೊಬರೋಣ ಬನ್ನಿ ಬನ್ನಿ ಎಲ್ಲರೂ. ಮೈಸೂರು ದಸರಾ ಅರಮನೆಯಲ್ಲಿ ಯಾವ ಥರ ಲೈಟಿಂಗ್ಸು, ಅರಮನೆ ಸುತ್ತಮುತ್ತ ರೋಡ್ ರೋಡ್ಗಳಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಯಾವ ಥರ ಮಾಡಿಸಿದ್ದಾರೆ, ನಮ್ಮ ಜೆ ಚಾಮರಾಜೇಂದ್ರ ಒಡೆಯರ್ ಅವರ ಮಗನಾದ ರಾಜರು ಯಾವ ಥರ ಮಾಡಿಸಿದ್ದಾರೆ ಅಂತ ನೋಡ್ಕೊಬರೋಣ. ಇದು ಗಾರ್ಡನಲ್ಲಿ, ಅರಮನೆ ಒಳಗಡೆ ಗಾರ್ಡನ್ ಒಳಗಡೆ ಇದ್ದೀವಿ. ಅರಮನೆ ಒಳಗೆ ಬಿಡ್ತಾ ಇಲ್ಲ ನೋಡಿ, ಇಲ್ಲಿ ಬ್ಯಾರಿಕೇಡ್ ಹಾಕೊಂಡ್ಬಿಟ್ಟಿದ್ದಾರೆ. ಅರಮನೆ ಒಳಗೆ ಹೋಗೋಕ್ಕಾಗ್ತಾ ಇಲ್ಲ, ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಹಿಂಗೆ ಹೋದರೆ ಒಳಗಡೆ ಹೋಗ್ಬೋದು, ಒಳಗೆ ಬಿಡ್ತಾ ಇರಲಿಲ್ಲ. ನಾವು ಕಾಂಪೌಂಡ್ ಒಳಗಡೆನೆ ಆಚೆ ಗಾರ್ಡನಲ್ಲೇ ಇದ್ಕೊಂಡು ಎಲ್ಲ ಲೈಟಿಂಗ್ಸ್ನ ಶೂಟ್ ಮಾಡಿ ಶೂಟ್ ಮಾಡಿದ್ದೀವಿ ನೋಡಿ. ಇದು ಚಾಮುಂಡೇಶ್ವರಿ ತಾಯಿ ಕಲರ್ ಕಲರಾಗಿ ಲೈಟಿಂಗ್ಸ್ ಹಾಕ್ಕೊಂಡು ಲೈಟಿಂಗ್ಸ್ನ ಅರೇಂಜ್ಮೆಂಟ್ ಮಾಡ್ಕೊಂಡು ಹೆಂಗೆ ನಿಂತಿದ್ದಾರೆ. ಹಾಗೆ ಎಲ್ಲೆಲ್ಲಿ ಶೂಟ್ ಮಾಡೋಕ್ಕಾಗುತ್ತೋ, ಯಾವ ಥರ ಮಾಡೋಕ್ಕಾಗುತ್ತೋ ದೂರದಿಂದನೇ ಅಷ್ಟೊಂದು ಅಷ್ಟನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಲೈಟಿಂಗ್ಸ್ನ. ಇದು ಎಂಟ್ರೆನ್ಸು, ಇದು ಎಂಟ್ರೆನ್ಸು ನಾವು ಎಲ್ಲ ಲೈಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇರುವಂಥ ಸಮಯ ಇದು. ನಮ್ಮ ದೊಡ್ಡಕ್ಕ ಹಾಗೆ ನನ್ನ ಮಗಳು, ಇದು ನಮ್ಮ ಭಾವ ಮತ್ತು ನಮ್ಮಕ್ಕ. ಇದು ಒಳಗೆ ಬರ್ತಾಯಿದ್ದಾರೆ ಈಗ, ಲೈಟಿಂಗ್ಸ್ ನೋಡೋಕ್ಕೋಸ್ಕರ ಒಳಗೆ ಬರ್ತಾಯಿದ್ದಾರೆ ಎಂಟ್ರೆನ್ಸಿಂದ. ಈಗ ಆಚೆ ಹೋಗ್ತಾಯಿದ್ದಾರೆ. ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಆದಮೇಲೆ ಹೊರಡ್ತಾ ಇದ್ದೀವಿ, ಬಾಬಾಯ್ ಅಂತ ಹೇಳ್ತಾ ಇದ್ದಾರೆ. ಇದೊಂದು ರೋಡಲ್ಲಿ ಮಾಡಿರುವಂಥ ಲೈಟಿಂಗ್ಸು. ಒಂದೊಂದು ರೋಡಲ್ಲಿ ಒಂದೊಂದು ಥರ ಬೇರೆ ಬೇರೆ ಥರ ಡಿಸೈನ್ಸ್ ಮಾಡಿ ಲೈಟಿಂಗ್ಸ್ನ ಮಾಡಿದರು. ಇದು ಆಚೆಯಿಂದ ಕಾಂಪೌಂಡಿಂದ ಆಚೆ ರೋಡಲ್ಲಿ ನಿಂತ್ಕೊಂಡಾಗ ಈ ರೀತಿ ಕಾಣುತ್ತೆ ನೋಡಿ. ಇದು ಎಂಟ್ರೆನ್ಸು. ಆ ಕಡೆ ಒಳಗಡೆ ಅರಮನೆ, ಮೈಸೂರು ಅರಮನೆ ನೋಡಿ. ಇದು ಸರ್ಕಲಲ್ಲಿರುವಂಥ ಜಯಚಾಮರಾಜೇಂದ್ರ ಒಡೆಯರ್ ಅವರ ಪ್ರತಿಮೆನ ಇಟ್ಟು ಮಾಡಿರುವಂಥದ್ದು. ಇಲ್ಲೊಂದು ರಥ ಓಡಿಸ್ತಾ ಇರುವಂಥ ಲೈಟಿಂಗ್ಸ್ ಕೂಡ ಮಾಡಿದ್ದಾರೆ. ನಾವು ಹಬ್ಬ ಆದಮೇಲೆ ಹೋಗಿರೋದ್ರಿಂದ ಸ್ವಲ್ಪ ಕಮ್ಮಿ ಲೈಟ್ಸು, ಕೆಲವೊಂದು ಲೈಟ್ಸು ಆನ್ ಮಾಡಿರಲಿಲ್ಲ. ಇದೊಂದು ರೋಡು, ಇದು ಬೇರೆ ರೋಡು. ಈ ರೋಡಲ್ಲಿ ಒಂಥರ ಬೇರೆ ಬೇರೆ ರೋಡಲ್ಲಿ ಒಂದೊಂದು ರೋಡಲ್ಲಿ ಒಂದೊಂದು ಥರ ಡಿಸೈನ್ಗಳು ಮಾಡಿ ಒಂದೊಂದು ಥರ ಕಲರ್ಸ್ ಮಾಡಿ ಮಾಡಿದ್ದಾರೆ. ಬೇರೆ ಬೇರೆ ರೋಡ್ಗಳಲ್ಲಿ ಒಂದೊಂದು ಸರ್ಕಲಲ್ಲಿರುವಂಥ ಒಂದೊಂದು ಲೈಟಿಂಗ್ಸ್ ಕೂಡ ಬೇರೆ ಬೇರೆ ಲೈಟಿಂಗ್ಸ್ ಮಾಡಿದ್ದಾರೆ. ಇದು ನಮ್ಮಕ್ಕ ನಾನು ಆಚೆ ಕಾಂಪೌಂಡ್ ಆಚೆ ರೋಡಲ್ಲಿ ನಿಂತ್ಕೊಂಡು ಆಚೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಕಾಣುತ್ತೆ ಅಂತ ಇಲ್ಲಿ ತೆಕ್ಕೊಂಡ್ವಿ. ಆದರೂ ಕತ್ತಲೆ ಇತ್ತು. ಕತ್ತಲೆ ಅಂದರೆ ಹಿಂದೆಗಡೆ ಬೆಳಕಿರೋದ್ರಿಂದ ಸ್ವಲ್ಪ ಫೋಟೋ ಕ್ಲಾರಿಟಿ ಇರಲಿಲ್ಲ. ಇದು ಬೇರೆ ರೋಡಲ್ಲಿ ನೋಡಿ, ರೋಡ್ ಎಷ್ಟು ಶೈನಿಯಾಗಿ ಕಾಣ್ತಾ ಇದೆ, ಲೈಟ್ ಗಿಚ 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 ಅಂತ ಇದೆ. ಹಾಗೆ ಮುಂದೆ ಲೈಟ್ ಇರೋದ್ರಿಂದ ಇದು ಕ್ಲಾರಿಟಿ ಇದೆ. ಗಾಡಿಗಳು ಬರೋದಕ್ಕೆ ಪಾರ್ಕ್ ಮಾಡೋಕ್ಕೆ ತುಂಬ ತೊಂದರೆ ಇತ್ತು, ಅನೌನ್ಸ್ ಮಾಡ್ತಾನೆ ಇದ್ದರು. ಇದು ನೋಡಿ ಚಾಮುಂಡೇಶ್ವರಿ ಕೂತಿರೋಂಥ ಚಿತ್ರ.
ಇದಕ್ಕೂ ಲೈಟಿಂಗ್ಸ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ಅದನ್ನ ನೋಡ್ತಾ ಇದ್ದರೆ ಅಲ್ಲೇ ಇರೋಣ ಅನಿಸುತ್ತು. ಅದು ಇದು ತಿನ್ಕೊಂಡು ಓಡಾಡಿಕೊಂಡು ಲೈಟಿಂಗ್ಸ್ ನೋಡ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹತ್ತು ಗಂಟೆ ತನಕ ಅಲ್ಲೇ ಇದ್ವಿ, ನೈಟ್ ಹತ್ತು ಗಂಟೆ ತನಕ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋ ಟೈಮ್ ಬಂತು, ಹೊರಟ್ವಿ. ನಾವು ಆಚೆಯಿಂದ ತೆಕ್ಕೊಂಡ್ವಿ. ಆಚೆಯಿಂದ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಆ್ಯಕ್ಚುಲಿ. ಇದು ನೋಡಿ, ಇದು ಎಂಟ್ರೆನ್ಸು. ಮುಂದೆಯಿಂದ ಹೋದರೆ ಹೋಗುವಾಗ ಅದನ್ನು ಒಂದು ಆರ್ಚ್ ಮಾಡಿದ್ದಾರೆ. ಇದು ಅರಮನೆ. ಈಗ ಹೋಗ್ತಾ ಹೋಗ್ತಾ ಸರ್ಕಲ್ಗಳಲ್ಲಿ ಬೇರೆ ಬೇರೆ ಥರ ಲೈಟಿಂಗ್ಸ್ ಎಲ್ಲ ಮಾಡಿದರು. ನೋಡಿ, ಇಲ್ಲೊಂದು ರಥ ಓಡಿಸ್ತಾ ಇರುವಂಥದ್ದು. ಎರಡು ಕುದುರೆ ಇದೆ, ಮುಂದೆ ಒಬ್ಬರು ಓಡಿಸ್ತಾ ಇದ್ದಾರೆ, ಹಿಂದೆ ಚಾಮುಂಡೇಶ್ವರಿ ಕೂತಿರೋ ಥರ. ಜಯಭೀರಿ, ಜಯವನ್ನು ಸಾಧಿಸುವ ಸಂಕೇತವಾಗಿ ರಥದಲ್ಲಿ ಕೂತು ಯುದ್ಧಕ್ಕೆ ಹೋಗುತ್ತಿರುವ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಈ ವಿಡಿಯೋಗಿಂತ ಲೈವಲ್ಲಿ ಬಂದು ನೋಡೋದಿದೆಯಲ್ಲ, ಅದು ಒಂಥರ ಸೂಪರಾಗಿರುತ್ತೆ. ಹಾಗೆ ಏನೇನೋ ಮಾಡಿದ್ದಾರೆ, ಬೆಲೂನ್ಸು, ಲೈಟಿಂಗ್ಸು. ಅಲ್ಲಿ ಜನ ತುಂಬ ರಶ್ಶು, ಒಂದು ಫೋಟೋ ತೆಗಿಯೋಕ್ಕಾಗಲ್ಲ, ಒಂದು ವೀಡಿಯೋ ತೆಗಿಯೋಕ್ಕಾಗಲ್ಲ, ಹಿಂದಿಂದನೇ ಬಂದುಬಿಡ್ತಾರೆ, ಮಧ್ಯ ಮಧ್ಯನೇ ಬಂದ್ಬಿಟ್ಟು. ನೋಡಿ, ಅಲ್ಲಿ ಕೇಸರಿ ಬಿಳಿ ಹಸಿರು ಫ್ಲ್ಯಾಗ್ ಥರ ಕಲರ್ಸು ಮಾಡಿದ್ದಾರೆ ಲೈಟಿಂಗ್ಸಲ್ಲೇ. ಹಾಗೆ ಕರ್ನಾಟಕದ್ದು ಮಾಡಿದ್ದಾರೆ, ಒಂದು ದೊಡ್ಡ ಲೈಟ್ ಕಂಬಕ್ಕೆ ಮಾಡಿದ್ದಾರೆ, ಆರೆಂಜ್ ಮತ್ತು ರೆಡ್ಡು, ಕೇಸರಿ ಬಿಳಿ ಹಸಿರು, ಹಾಗೆ ಕರ್ನಾಟಕದ ಫ್ಲ್ಯಾಗು ರೆಡ್ ಮತ್ತು ಯೆಲ್ಲೋ. ಇದು ಜಯ ಚಾಮರಾಜೇಂದ್ರ ಒಡೆಯರ್. ಇದಾಯ್ತಪ್ಪ ಮೈಸೂರು ಸಾಕು, ಲೈಟಿಂಗ್ಸ್ ನೋಡಿದ್ದು ಸಾಕು, ಬಾಯ್ ಬಾಯ್ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾನು ನನ್ನ ಮಗಳು. ಇಲ್ಲಿ ಇದೆಲ್ಲ ಕೆಲವರು ಅವರವ್ರ ಬಿಲ್ಡಿಂಗ್ಗಳಿಗೆ ಬಿಟ್ಕೊಂಡಿರೋಂಥ ಲೈಟ್ಸ್ಗಳು. ಇದು ಸರ್ಕಲಲ್ಲಿ ಒಂದು ವಾಟರ್ ಫಾ ಇದು ಕಾರಂಜಿ, ಹಾಗೆ ಲೈಟಿಂಗ್ಸು. ಈ ಸರ್ಕಲಲ್ಲಿ ಒಂಥರ ಮಾಡಿದ್ದಾರೆ. ಯಾವ್ಯಾವ ಸುತ್ತಮುತ್ತ ಸರ್ಕಲ್ಗಳಿತ್ತೋ ಒಂದೊಂದು ಸರ್ಕಲಲ್ಲಿ ಒಂದೊಂದು ಥರ ಡಿಸೈನ್ಗಳು ಲೈಟಿಂಗ್ಸ್ದು ಮಾಡಿರೋದು. ನೋಡಿ, ಇದು ಬೇರೆ ಥರ. ಹಾಗೆ ಈ ಸರ್ಕಲಲ್ಲಿ ಪೀಕಾಕ್, ನವಿಲು ಗರಿ ಬಿಚ್ಚಿ ನಿಂತಿರುವಂತಹ ಲೈಟಿಂಗ್ಸು. ಇದು ತುಂಬ ಚೆನ್ನಾಗಿತ್ತು. ನಾವು ಬಸ್ಸಲ್ಲಿ ಹೋಗುವಾಗ ಇದು ಮಾಡಿರೋದು ಇದು ವಿಡಿಯೋಸು. ಇದೊಂದು ಸರ್ಕಲು. ಮತ್ತು ನೋಡಿ, ಇದು ವಿಧಾನಸೌಧ, ಅದ್ರ ಮೇಲೆ ಫ್ಲ್ಯಾಗ್, ಅದು ಅದು ತುಂಬ ಚೆನ್ನಾಗಿದೆ ಅದು ಕೂಡ. ಇಲ್ಲಿ ಗಾಂಧೀಜಿನ ನಿಲ್ಲಿಸ್ಬಿಟ್ಟಿದ್ದಾರೆ, ಗಾಂಧೀಜಿ ಥರನೂ ಲೈಟಿಂಗ್ಸ್. ನೋಡಿ, ಇದೊಂದು ಸರ್ಕಲು, ಇದು ತುಂಬ ಚೆನ್ನಾಗಿತ್ತು. ಇದು ಮಧ್ಯದಲ್ಲಿ ಆನೆ ಇದೆ, ಅದ್ರ ಮೇಲೆ ಒಂದು ಇದು ಇಲ್ಲೊಂದಿದೆ, ಇದೊಂದು ಸರ್ಕಲು. ನೋಡಿ, ಈ ಸರ್ಕಲಲ್ಲಿ ಈ ರೋಡಲ್ಲಿ, ಇದು ರೋಡಲ್ಲಿ ಮಾಡಿರೋವಂಥದ್ದು ಲೈಟಿಂಗ್ಸ್. ಹಾಗೆ ಕೆಲವೊಬ್ಬರು ಓನಾಗಿ ಅವರವ್ರ ಅಂಗಡಿಗಳಿಗೆ, ಮನೆಗಳಿಗೆ ಹೆಂಗೆ ಬೇಕೋ ಹಾಗೆ ಲೈಟಿಂಗ್ಸ್ನ ಮಾಡ್ಕೊಂಡಿದ್ದಾರೆ. ಇದು ಇದೆಲ್ಲ ಅರಮನೆಯಿಂದ ಅಥವಾ ಗೌರ್ಮೆಂಟಿಂದ ಮಾಡಿಸಿರೋದೇ ಇರ್ಬೋದು ಅನ್ಕೋತೀನಿ.
ಈ ಥರ ನೋಡಿ, ಈ ರೋಡ್ಗೆ ಒಂದು ಬೇರೆ ಥರ ಲೈಟಿಂಗ್ಸು ನೋಡಿ. ಇಲ್ಲಿ ಆರೆಂಜ್, ರೆಡ್ ಮತ್ತು ಯೆಲ್ಲೋ ಕರ್ನಾಟಕದ ಫ್ಲ್ಯಾಗ್ ಥರ ಲೈಟಿಂಗ್ಸು. ಈ ಸರ್ಕಲಿಗೆ ಬೇರೆ ಡಿಸೈನ್ ಇದೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ. ಇದು ಅಂಗಡಿಗಳು, ಅಂಗಡಿಗಳಿಗೂ ಅವರವರೇ ಓನಾಗಿ ಲೈಟಿಂಗ್ಸ್ನ ಮಾಡ್ಕೊಂಡಿದ್ದಾರೆ ನೋಡಿ. ಈ ರೋಡಿಗೆ ಬೇರೆ ಥರ. ಇದೊಂದು ಆರ್ಚು ಎಂಟ್ರೆನ್ಸು ಮೈಸೂರು ಒಳಗಡೆ. ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ, ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ನೋಡಿ, ಇದು ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ರು ಅವರು, ಓನಾಗಿ ಮಾಡಿಸ್ಕೊಂಡಿದ್ರು. ಬಾಯ್ ಬಾಯ್, thank you.